ಎಷ್ಟು ಸಂಸಾರಗಳು ಅನಾಥ ಆಗಿದೆ, ಎಷ್ಟು ಬಹಳ ಸಂಗತಿಗಳನ್ನ ಕಳ್ಕೊಂಡು ಎಷ್ಟು ಜನ. It creates chain of problems. As I ಯಾವ ಸರ್ಕಾರನೂ ಅಷ್ಟೇ, ಯಾವ ರಾಜಕಾರಣಿಗಳು ಅಷ್ಟೇ, ಯಾರು ಇದರಲ್ಲಿ ಆಸಕ್ತಿ ತೋರಿಸಲ್ಲ. ನಂಬಿಕೆ ಇಟ್ಟು ಇದು ಸಾಲ್ವ್ ಆಗುತ್ತೆ ಅಂತ ನಾವು ಕೂರಕ್ಕಾಗಲ್ಲ. ದಯವಿಟ್ಟು ವೀಕ್ಷಕರೇ, ಈ ಮೆಸೇಜ್ ಹಲವಾರು ಒಳ್ಳೆ ಹೃದಯಗಳಿಗೆ ತಲುಪಿಸಿ. ನಮಸ್ಕಾರ ಎಲ್ಲರಿಗೂ. ಯಾರಾದ್ರೂ ಹಣ ಮಾಡ್ಬೇಕು, ನಾನು ಚೆನ್ನಾಗಿ ಶ್ರೀಮಂತ ಆಗ್ಬೇಕು ಅಂತ ಅನ್ಕೊಂಡು ಏನಾದ್ರೂ ಒಂದು ವ್ಯವಹಾರ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ನೀವು ಕೈ ಹಾಕ್ತಿದ್ದೀರಾ ಅಂತ ಹೇಳಿದ್ರೆ, ಅಂತಹ ಒಂದು ಬ್ರೈಟ್ ಥಾಟ್ ಇರೋ ಯುವ ಜನತೆಗೆ ನಂದೊಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ ಹಣ ಮಾಡೋದಕ್ಕೆ, ಬಟ್ ಈ ಆರೋಗ್ಯ ಮತ್ತೆ ಶಿಕ್ಷಣ ಇವೆರಡು ಕ್ಷೇತ್ರ ಮಾತ್ರ ದಯವಿಟ್ಟು ಬಿಟ್ಟುಬಿಡಿ. ಯಾಕೆಂದ್ರೆ ನಿಮ್ಮ ಉದ್ದೇಶ ಹಣ ಮಾಡ್ಬೇಕು ಅಂತ ಮಾತ್ರ ಇದ್ರೆ ದಯವಿಟ್ಟು ಇವೆರಡು ಕ್ಷೇತ್ರ ಬಿಟ್ಟು ಸಾವಿರಾರು ಮಾರ್ಗಗಳಿವೆ, ಸಾವಿರಾರು ಕ್ಷೇತ್ರಗಳಿದಾವೆ, ಅದನ್ನ ಆಯ್ಕೆ ಮಾಡ್ಕೊಂಡು ನೀವು ಹಣ ಮಾಡ್ಕೊಳ್ಳಿ, ನಾನೇನು ಅಭ್ಯಂತರ ಇಲ್ಲ. ಯಾಕೆ ಇವೆರಡು ಕ್ಷೇತ್ರಗಳನ್ನ ನಾನು ಬಿಟ್ಬಿಡಿ ಅಂತ ಕೇಳ್ಕೊಂತಾ ಇದೀನಿ ಅಂತ ಹೇಳಿದ್ರೆ, ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಒಂದು ಒಳ್ಳೆ Education ಸಿಸ್ಟಮ್ ಮತ್ತೆ ಒಂದು ಒಳ್ಳೆ ಆರೋಗ್ಯ ಸೇವೆ, ಇವೆರಡು ಈಸಿಯಾಗಿ ಯಾರು ಎಲ್ರಿಗೂ ಸಿಗ್ತಾ ಇಲ್ಲ. ಒಂದು ಫ್ಯಾಮಿಲಿಯಲ್ಲಿ ಒಂದು ಮಗುಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ಸ್ಬೇಕು ಅಂತ ಹೇಳಿ ಊರ್ ಬಿಟ್ಟು ಪಟ್ಟಣಕ್ಕೆ ಬರ್ತಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಇರೋರು ಗೊತ್ತಿರುತ್ತೆ, ಅಲ್ಲಿ ಏನು Education ಸರಿಯಾಗಿಲ್ಲ, ಅಲ್ಲಿ ಸರಿಯಾಗಿ ಸಿಗಲ್ಲ ಅಂದ್ಬಿಟ್ಟು ಪಟ್ಟಣಕ್ಕೆ ಬಂದು ಅಲ್ಲಿ ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸ್ತಾರೆ. ಮತ್ತೆ ಇನ್ಯಾರೋ ಸಂಬಂಧಿಕರುಗಳ ಮನೆಗಳಿಗೆ ಅವ್ರ ಹುಡುಗನ ಕಳಿಸ್ತಾರೆ ಓದಿ ಅಂತ. ಯಾಕೆ? ಯಾಕೆಂದ್ರೆ ನಮ್ಗೆ ಸರ್ಕಾರಿ ಶಾಲೆಗಳಲ್ಲಿ ಉಚಿತವಾಗಿ ಆ ತರ ಶಿಕ್ಷಣದ ಗುಣಮಟ್ಟ ಇಲ್ಲ, ಎಲ್ಲ ಬಿಸ್ನೆಸ್ ಆಗೋಗಿದೆ. ಒಂದು ಸಂಸಾರದಲ್ಲಿ ಒಂದು ಮಗು ಹುಟ್ಟಿತು ಅಂದ್ರೆ ಅದ್ರ ನೆಕ್ಸ್ಟ್ ಯೋಚನೆ ಯಾವ ಶಾಲೆಗೆ ಸೇರ್ಸ್ಬೇಕು ಅಂತ. ಯಾಕೆಂದ್ರೆ ಲೆಕ್ಕ ಹಾಕ್ತಾ ಹೋದ್ರೆ ಒಂದು ಒಳ್ಳೆ ಗುಣಮಟ್ಟದ ಶಾಲೆಗೆ ಸೇರ್ಸ್ಬೇಕು ಅಂತ ಒಬ್ಬ ತಂದೆಯಾಗಿ ಯೋಚನೆ ಮಾಡಿದ್ರೆ ಕೈಗೆಟಕದ ಬೆಲೆಗಳು ಆಗ್ಬಿಟ್ಟಿದಾವೆ. ಮಗುಗೆ Education ಕೊಡ್ಸೋದಕ್ಕೆ ಸಾಲಗಳು ಮಾಡ್ತಾ ಇದಾರೆ. ಹಾಗೇನೆ ಒಂದು ಒಳ್ಳೆ ಹಾಸ್ಪಿಟಲ್ಗಳಿಲ್ಲ ಅಂತ ಹೇಳಿ ಹಳ್ಳಿಗಳ ಕಡೆ ಏನಾದ್ರು ಮಾರಣಾಂತಿಕ ಕಾಯಿಲೆ ಬಂದು ಏನೋ ಒಂದು ಇಮಿಡಿಯೇಟ್ ಆಪರೇಷನ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಒಂದು ಫೆಸಿಲಿಟೀಸ್ ಆ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲ ಅಂದ್ರೆ ಅವ್ರು ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಅಂತಾರೆ. ಪ್ರೈವೇಟ್ ಆಸ್ಪತ್ರೆಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಆಗುತ್ತೆ ಅಂತ ಹೇಳಿ ಎಷ್ಟೋ ಜನ ಕೈ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ಹೋದ್ರೆ ಹೋಗ್ಲಿ, ಪ್ರಾಣ ಹೋದ್ರೆ ಹೋಗ್ಲಿ, ನಮ್ಗೆ ಹಣ ಇಲ್ಲ ಅಂತ ಕೈ ಬಿಟ್ಟಿದ್ದಾರೆ. ಇದು ನೀವು ಕೇಳಿದೀರಾ ಅನ್ಸುತ್ತೆ, ನೋಡಿರ್ತೀರ. ಸೊ ಒಂದು ಒಳ್ಳೆ ಆಸ್ಪತ್ರೆ, ಒಂದು ಒಳ್ಳೆ ಫೆಸಿಲಿಟಿ ಇರೋ ಆಸ್ಪತ್ರೆಗಳು ಉಚಿತವಾಗಿ ಸರ್ವಿಸ್ ನೀಡಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಬಟ್ ಉಚಿತವಾಗಿ ನೀಡುವಂತ ಮನಸ್ಥಿತಿ ಆ ಆಸ್ಪತ್ರೆಗೆ ಇರಲ್ಲ. ಯಾಕಂದ್ರೆ ಅವರು ಕೂಡ ದುಡ್ಡು ಮಾಡೋ ಉದ್ದೇಶದಿಂದ ಬಂದಿರ್ತಾರೆ. ಈ ಶಿಕ್ಷಣ ಮತ್ತೆ ಆರೋಗ್ಯ ಕ್ಷೇತ್ರಗಳಲ್ಲಿ ಯಾರ್ಯಾರು ಬಂಡವಾಳ ಹೂಡಿರ್ತಾರಲ್ಲ ಅವರು ಅದರಿಂದ 10 ಪಟ್ಟು ಲಾಭ ತೆಗಿಬೇಕು ಅಂತ ಉದ್ದೇಶದಿಂದ ಬಂದ್ರೆ ಜನಗಳ ಒಂದು ಬೆನ್ಮೂಳೆನ ಮುರಿಯುತ್ತಾ ಇದ್ದಾರೆ. ಅಫ್ಕೋರ್ಸ್ ನಿಮ್ಗೆ ಸಂವಿಧಾನ ಹಕ್ಕು ನೀಡಿದೆ, ಎಲ್ಲಿ ಬೇಕಾದ್ರೂ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ನೀವು ಹಣ ಹೂಡಿಕೆ ಮಾಡ್ಬೋದು. But as a human being, ಒಬ್ಬ ಮನುಷ್ಯನಾಗಿ ನೀವು ಯೋಚನೆ ಮಾಡಿದ್ರೆ ಹಣ ಮಾಡೋ ಉದ್ದೇಶ ಮಾತ್ರ ನಿಮ್ಮಲ್ಲಿದ್ರೆ ದಯವಿಟ್ಟು ಎರಡು ಕ್ಷೇತ್ರಕ್ಕೆ ಬರಬೇಡಿ. ಎರಡು ಕ್ಷೇತ್ರಗಳು ಸಮಾಜದಲ್ಲಿ ಒಂದಕ್ಕಿಂತ ಒಂದೊಂದೊಂದೊಂದು ಚೈನ್ ಲಿಂಕ್ ತರ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡ್ಬೇಕಾರೆ. ನಾನು ಆಗ್ಲೇ ಹೇಳ್ದಂಗೆ ಉತ್ತಮ Education ಅಥವಾ ಶಿಕ್ಷಣ ಕೊಡಿಸ್ಬೇಕು ಅಂತ ಮಕ್ಕಳನ್ನ ಪಟ್ಟಣಗಳಲ್ಲಿ ಅವರ ದೂರ ದೂರಗಳು ಬಿಟ್ಟಿರ್ತಾರೆ.
ಅದಕ್ಕಾಗ ಖರ್ಚುಗಳನ್ನ ಅವರು ನಿಭಾಯಿಸಕ್ಕೆ ಎಲ್ಲೋ ಸಾಲ ಮಾಡ್ತಾರೆ, ಏನೋ ಸುಳಿಗಳಲ್ಲಿ ಸಿಗಾಕೊಂತಾರೆ. ಯಾವ್ದೋ ಒಬ್ರಿಗೆ ಮನೆ ಮೆಂಬರ್ಗೆ ಏನಾದ್ರು ಆರೋಗ್ಯ ತೊಂದರೆಗಳಾದ್ರೆ ಅದನ್ನ ಅವ್ರು ನಾವು ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಹಣ ಲೆಕ್ಕ ನೋಡಿ ಅವರು ಕೆಲವು ಸಲ ಕೈ ಬಿಟ್ಬಿಡ್ತಾರೆ, ಕೆಲವು ಸಲ ಸಾಲ ಸೋಲ ಆದ್ರೂ ಮಾಡಿ ಉಳಿಸ್ಕೊಳಕ್ ಟ್ರೈ ಮಾಡ್ತಾರೆ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಈ ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ ಕಂಡುಹಿಡಿಬೇಕಂದ್ರೆ ಸ್ವಯಂ ಪ್ರೇರಿತವಾಗಿ ನಾವಾಗ ನಾವೇ ಏನಾದ್ರು ಮಾಡ್ಕೊಂಡ್ರೆ ಮಾತ್ರ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಅಂತದೊಂದು ದಾರಿ ಏನಪ್ಪಾ ಅಂದ್ರೆ, ದಯವಿಟ್ಟು ಯಾರು ನಿಸ್ವಾರ್ಥವಾಗಿದ್ದೀರಾ, ಯಾರಲ್ಲಿ ಹಣ ಹೆಚ್ಚಾಗಿದ್ದು ಹಣ ಮುಖ್ಯ ಅಲ್ಲ, ನನಗೆ ಜೀವನ ಮಾಡಕ್ ಸಾಕಷ್ಟಿದೆ ಅಂತ ಹೇಳಿ ಸರ್ವಿಸ್ಗೋಸ್ಕರ ಫಂಡ್ ರೈಸ್ ಮಾಡ್ತಿರಲ್ಲ, ಅವರು ಆಸ್ಪತ್ರೆ ಮತ್ತು ಶಿಕ್ಷಣ ಕ್ಷೇತ್ರಗಳು ನೋಡ್ಕೊಳೋ ಜವಾಬ್ದಾರಿ ತಗೋಬೇಕು. ನಮ್ಮಲ್ಲಿ ಸಾಕಷ್ಟು ಹಣಕ್ಕೆ ಕೊರತೆ ಇಲ್ಲ. ತುಂಬಾ ಜನ ಎಷ್ಟೋ ಹಣಗಳನ್ನ ಮಾಡಿ ಎಲ್ಲಿ ಹೂಡಿಕೆ ಮಾಡ್ಬೇಕು ಅಂತ ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಆ ತರದ್ರಲ್ಲಿ ಯಾರಾದ್ರೂ ಒಳ್ಳೆ ಹೃದಯ ಇರೋರು, ಒಳ್ಳೆ ನಿಸ್ವಾರ್ಥ ಸೇವೆ ಮಾಡ್ಬೇಕು ಅಂತ ಇರೋರು, ದಯವಿಟ್ಟು ಅವರು ಈ ಕ್ಷೇತ್ರಕ್ಕೆ ಬಂಡವಾಳ ಹಾಕಿ. ಹಣ ಮಾಡೋ ಉದ್ದೇಶದಿಂದ ನೀವು ಈ ಎರಡು ಕ್ಷೇತ್ರಗಳಿಗೆ ಮಾತ್ರ ಎಂಟರ್ ಆಗ್ಬೇಡಿ. ಎಷ್ಟು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ, ಅಪ್ಪ ಅಮ್ಮನ ಪ್ರೀತಿಯಿಂದ ವಂಚಿತರಾಗ್ತಾರೆ. ನಾನಾಗ್ಲೇ ಹೇಳ್ದಂಗೆ ಆಸ್ಪತ್ರೆಯಲ್ಲಿ ಬಿಲ್ ನೋಡ್ಬಿಟ್ಟೆ ಎಷ್ಟೋ ಜನ ಕೈ ಬಿಟ್ಬಿಡ್ತಾರೆ, ವ್ಯಕ್ತಿನ ಉಳಿಸ್ಕೊಳಕ್ಕೆ ಹೋಗಲ್ಲ, society ನೇ ಹಾಳಾಗ್ತಾ ಇದೆ ಇದರಿಂದ. ಆ ಮಗು ವಂಚಿತವಾದ ಮಗು ಅದು ನಾಳೆ ಏನ್ ಯೋಚನೆ ಮಾಡುತ್ತೆ, ಪೈಸೆ ಕೆ ಲಿಯೆ ಮೈ ಕುಚ್ ಭೀ ಕರುಂಗ, ನನಗೆ ಹಣ ಬೇಕಷ್ಟೇ ಅಂತ ಒಂದು ಮೆಂಟಾಲಿಟಿ ಅದಕ್ಕೆ ಹೋಗ್ಬಿಡುತ್ತೆ. ಆ ತರ ಮೆಂಟಾಲಿಟಿ ಇರೋ ಮಕ್ಕಳನ್ನ ನೀವು ಹಣ ಕೊಟ್ಟು ಕಲ್ಲು ಓಡಿಸ್ಬೋದು, ಇಂಥವ್ರನ್ನ ಹೋಗಿ ಚುಚ್ಚು ಅಂದ್ರೆ ಚುಚ್ಬಿಡ್ತಾರೆ ಈಸಿಯಾಗಿ. ಸೊ ಸಮಾಜ ಮಕ್ಕಳನ್ನ ಮೇಲೆ ಹೆಂಗ್ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿದ್ರೆ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಹಣ ಮಾಡೋದಕ್ಕೋಸ್ಕರ ಅವರು ದಾರಿನ ತುಳಿತಾ ಇದ್ದಾರೆ. ಅವ್ರಿಗೆ ಪ್ರಾಪರ್ Education ಅವ್ರು ಇದ್ದ ಜಾಗದಲ್ಲೇ ಸಿಕ್ಕಿದ್ರೆ, ಅವ್ರಿಗೆ ಪ್ರಾಪರ್ Health Care ಅವ್ರು ಇದ್ದ ಜಾಗದಲ್ಲೇ ಸಿಕ್ಕಿದ್ರೆ ಎಷ್ಟೋ ಸಂಸಾರಗಳು ಒಳ್ಳೆ ದಾರಿಯಲ್ಲಿ ಒಳ್ಳೆ ತಮ್ಮ ಮಕ್ಕಳನ್ನ ಒಳ್ಳೆ ರೀತಿಲಿ ಬೆಳೆಸ್ತಾರೆ, ಬೆಳೆಸಕ್ ಅವಕಾಶ ಸಿಗುತ್ತೆ. ಥಿಂಕ್ ಮಾಡಿ, ಯೋಚನೆ ಮಾಡಿ. ಇದು ಯಾರ ಮೇಲೂ ನಾವು ಹಾಕ್ಬಿಟ್ಟು ನಾವು ಕೂರಕ್ಕಾಗಲ್ಲ, ಸರ್ಕಾರ ನೋಡ್ಕೊಳುತ್ತೆ, ನಾನ್ಯಾಕೆ ನಾನ್ ಬ್ಯುಸಿ. ಸಿ, ನಾವ್ ಇದನ್ನ ತಪ್ಪು ಮಾಡ್ತಾ ಇದ್ದು. ಸಮಾಜದಲ್ಲಿ ಎರಡ್ ತರಹ ಜನಗಳು ಆಗ್ಬಿಟ್ಟಿದ್ದಾರೆ. ಒಬ್ರು ಹಣ ಮಾಡೋಕೆಂತಾನೆ ಉಟ್ಬಿಟ್ಟಿದ್ದಾರೆ, ಇನ್ನೊಬ್ರು ಕಷ್ಟಪಟ್ಟು ಜೀವನ ಮಾಡೋದೊಂದೇ ಸಾಕಪ್ಪ, ಬೆಳಿಗ್ಗೆ ಎದ್ರೆ ಅದನ್ನೇ ಯೋಚನೆ ಮಾಡ್ತಾರೆ ಅಷ್ಟೇ. ಏನ್ ಇವತ್ತು ದುಡಿದ್ರು ನಾಳೆ ಏನ್ ಮಾಡ್ಬೇಕು, ನಾನ್ ಸತ್ರೆ ಏನಾಗುತ್ತೆ, ನಾನ್ ಸಂಸಾರ ದುಡಿಬೇಕು ದುಡಿಬೇಕು ಅಂತ ಈ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ. ಈ ಅಧಿಕಾರ, ಪವರ್, ರಾಜಕೀಯ ಇವೆಲ್ಲ ಹಣ ಮಾಡೋರ್ ಕೈಲಿ ಹೋಗ್ಬಿಟ್ಟಿದ್ದಾರೆ. ಅವರೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಹೆಂಗ್ ಬೇಕೋ ಅವ್ನ್ ಫಿಟ್ ಮಾಡ್ಕೊಂಡು ಅವ್ರು ಏನ್ ಬೇಕೋ ಪರ್ಮಿಷನ್ಸ್ ತಗೊಂಡ್ಬಿಡ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು DL ಮಾಡ್ಸಕ್ಕಾಗಲ್ಲ ರೀ ಈಸಿಯಾಗಿ. ರೂಲ್ಸ್ ಬುಕ್ ತೆಗಿತಾರೆ, ನಿಮ್ಗೆ ಗೊತ್ತಿದೆ ನಾನೇನ್ ಹೇಳೋದು. ಹಣ ಮಾಡೋರು ಎಲ್ಲಾರ್ನು ಕೊಂಡ್ಕೊಂಡು ನಾಳೆ ಅವ್ರ ಮಕ್ಳು ಅನುಭವಿಸ್ತಾರೆ, ಅದು ಸೆಕೆಂಡ್ರಿ. ಅವರು ತಾವು ಹಾಳಾಗೋದಲ್ಲದೆ ಬೇರೆಯವ್ರನ್ನು ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಹಣ ಮಾಡೋ ಗ್ರೂಪ್ ಇಂದ ಆಚೆ ಬಂದು ಸ್ವಲ್ಪ ಮಾನವೀಯತೆಯನ್ನು ತೋರಿಸಿ. ಇವೆರಡು ಕ್ಷೇತ್ರಗಳಲ್ಲಿ ನಿಸ್ವಾರ್ಥವಾಗಿ ಯಾರು ಸೇವೆ ಮಾಡ್ಬೇಕು ಅನ್ಕೊಂಡಿದಾರೋ ಅವ್ರು ಬಂಡವಾಳ ಹಾಕಿ ಮಕ್ಕಳ ಮನಸ್ಸು ಘಾಸಿಗೊಳಿಸ್ಬೇಡಿ. ಯಾಕಂದ್ರೆ ಅವರೇ ಮುಂದಿನ ಭವಿಷ್ಯ. ಒಂದು ದೇಶ ಸದೃಢವಾಗಿ ನಿಲ್ಬೇಕಂದ್ರೆ ನಾವು ಮಕ್ಕಳ ಮನಸ್ಸನ್ನ ಚೂಟ್ಬಾರ್ದು, ಘಾಸಿಗೊಳಿಸಬಾರ್ದು. As I said, we should not depend on any politicians or any government for this. ಇದೆಲ್ಲ we should come from within, ನಮ್ಮಿಂದಾನೇ ಬರ್ಬೇಕು. ನಾವಾಗ ನಾವೇ ಚೇಂಜ್ ಆದ್ರೆ ಮಾತ್ರ ಸಮಾಜನ ನಾವು ತಿದ್ದಕ್ ಸಾಧ್ಯ. ಯಾವ ಗೌರ್ಮೆಂಟ್, ಯಾವ ಪೊಲಿಟಿಷಿಯನ್ಸ್ ಯಾರಿಲ್ಲ, ಎಲ್ಲ ಅವ್ರವ್ರ ದುಡ್ಡು ಮಾಡ್ಕೊಂಡು ಅವ್ರವ್ರು ಥಿಂಕಿಂಗ್ ಇರುತ್ತೆ. ಅವ್ರಿಗೆ ಸಾಮಾನ್ಯ ಜನ, ಮಗು ಯಾವ್ದೋ ಒಂದು ಮಗು ಶಿಕ್ಷಣದಿಂದ ವಂಚಿತ ಆಗ್ತಾ ಇದೆ, ಅನಾಥ ಆಗ್ತಾ ಇದೆ, ಅದೆಲ್ಲ ಯೋಚನೆ ಬರಲ್ಲ ಅವ್ರ. ಯಾಕಂದ್ರೆ ಹಣದ ರುಚಿ ನೋಡಿರುತ್ತೆ. ಯಾರಿಗೆ ಮಾನವೀಯತೆ ಇರುತ್ತೆ, ಕರುಣೆ ಇರುತ್ತೆ, ಅಂತವ್ರಿಗೆ ಮಾತ್ರ ಒಂದು ಅವಕಾಶ ಇದೆ. ಸಮಾಜನ ಮತ್ತೆ ಸ್ವಾಸ್ಥ್ಯವಾಗಿ ಮಾಡೋ ನಮ್ಮೆಲ್ಲರ ಕರ್ತವ್ಯ. ಶಿಕ್ಷಣ, ಆರೋಗ್ಯ ಇವೆರಡು ಯಾವಾಗ ಉಚಿತವಾಗಿ ಸಿಗುತ್ತೆ ಅಥವಾ ಯಾವಾಗ ನಮ್ ಮಕ್ಕಳುಗಳಿಗೆ ಎಲ್ಲರಿಗೂ ಸಿಗುತ್ತೆ, ಯಾವುದೇ ಪೊಲಿಟಿಕಲ್ ಪ್ರೆಷರ್ ಇಲ್ಲದೆ, ಯಾವುದೇ ಕಾಸ್ಟ್ ಬೇಸ್ಡ್ ಇಲ್ಲದೆ, ಒಬ್ಬ ಅರ್ಹರಿಗೆ ಸಿಗ್ಬೇಕಾಗಿದ್ದ ಒಂದೊಂದು ಫೆಸಿಲಿಟೀಸ್ ಸಿಗಂಗ್ ಆಗುತ್ತಲ್ಲ, ಆಗ ಮಾತ್ರ ನಾವು ಒಳ್ಳೆ ಸಮಾಜ ನೋಡಕ್ ಸಾಧ್ಯ. ಸೊ ಇಷ್ಟ ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದೀನಿ. ಧನ್ಯವಾದ.